ಪಂಚಮುಖಿ ಗಣಪತಿ ದೇವಸ್ಥಾನ, ಸಯ್ಯಾಜಿರಾವ್ ರಸ್ತೆ, ಮಂಡಿ ಮೊಹಲ್ಲಾ, ಮೈಸೂರು. ಪಂಚಮುಖಿ ಗಣಪತಿ ಭಾರತದ ಪರಂಪರೆ ಮತ್ತು ಧರ್ಮದಲ್ಲಿ ಅತ್ಯಂತ ಮುಖ್ಯವಾದ ದೇವತೆಯಾಗಿದೆ. ಪಂಚ ಎಂದರೆ ಐದು ಮತ್ತು ಮುಖ ಎಂದರೆ ಮುಖಗಳು. ಇದರಿಂದಾಗಿ ಈ ಗಣಪತಿ ಐದು ಮುಖಗಳನ್ನು ಹೊಂದಿರುವವರಾಗಿದ್ದಾರೆ. ಇವುಗಳಲ್ಲಿ ವಿವಿಧ ಮುಖಗಳು ವಿಭಿನ್ನ ಅರ್ಥ ಮತ್ತು ಶಕ್ತಿಗಳನ್ನು ಪ್ರತಿನಿಧಿಸುತ್ತವೆ. ಪಂಚಮುಖಿ ಗಣಪತಿಯ ಪೂಜೆಯನ್ನು ಸಾಮಾನ್ಯವಾಗಿ ಭಕ್ತಿಗೆ, ಸಮೃದ್ಧಿಗೆ ಮತ್ತು ಎಲ್ಲಾ ರೀತಿಯ ಅಶುಚಿತಗಳನ್ನು ದೂರ ಮಾಡಲು ಮಾಡಲಾಗುತ್ತದೆ. ಈ ದೇವತೆಯ ವಿಶೇಷತೆಯನ್ನು ಕಂಡು, ಅವನ ಪೂಜೆಯ ವಿಧಾನ, ಅದರಲ್ಲಿ ಬಳಸುವ ಉಪಕರಣಗಳು ಮತ್ತು ಮಂತ್ರಗಳು ವಿಶೇಷವಾಗಿ ನಿರ್ಧಾರವಾಗಿವೆ. ಪಂಚಮುಖಿ ಗಣಪತಿಗೆ ಸಲ್ಲಿಸಿದ ಪ್ರಾರ್ಥನೆಯು ಮನಸ್ಸಿನ ಶುದ್ಧತೆ, ಸಮಾಧಾನ ಮತ್ತು ಯಶಸ್ಸನ್ನು ಒದಗಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಈ ದೇವತೆಗೆ ವಿಶೇಷವಾಗಿ ಮುಹೂರ್ತಗಳಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ.
ಗುರುವೇ ನಮಃ. ಓಂ ನಿಶುಸೀತ ಗಣಪತ ಗಣೇಶುತ್ವಮಾರ್ಪದಂ ಕವೀನಾಂ ನರುತ ತ್ವತ್ಕ್ರಿಯತೆ ಕಿಂಚನಾರೆ ಮಹಾಮರ್ಕಂ ಮಘವಂ ಚಿತ್ರಮರ್ಚ. ಶ್ರೀ ಪಂಚಮುಖಿ ಮಹಾದೇವಸ್ಥಾನದ ಒಂದು ಇತಿಹಾಸ. ಈ ಒಂದು ಶ್ರೀ ಮಹಾಗಣಪತಿ ದೇವಸ್ಥಾನವು ಪಂಚಮುಖಿ ಮಹಾಗಣಪತಿ ಅಂದರೆ ಅರ್ಥಾತ್ ಐದು ಮುಖ ಅಂತ ಹೇಳ್ತಾರೆ. ಐದು ಮುಖ ಅಂತಂದ್ರೆ ಪೃಥ್ವಿ, ಅಪ್, ತೇಜೋ, ವಾಯುರಾಕಾಶ ಅಂತ ಹೇಳ್ತಾರೆ. ಈಗ ತತ್ವದಲ್ಲಿ ಪೃಥ್ವಿ, ಅಪ್, ತೇಜೋ, ವಾಯುರಾಕಾಶ ಅಂತ ಐದು ತತ್ವ ಬರುತ್ತೆ, ಐದು ಶಕ್ತಿ ಬರುತ್ತೆ. ಒಂದೊಂದು ಶಿರದಲ್ಲಿ ಒಂದೊಂದು ರೀತಿಯ ಶಕ್ತಿ ಇರುವಂಥ ಒಂದು ದೇವರು ಶ್ರೀ ಪಂಚಮುಖಿ ಮಹಾಗಣಪತಿ ದೇವಾಲಯ ದೇವರು.